ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮುತ್ತಪ್ಪನ್ ಅಥವಾ ಮುತ್ತಪ್ಪ ಸ್ವಾಮಿ ಈ ಹೆಸರು ಬಹುಶಃ ದಕ್ಷಿಣ ಕರ್ನಾಟಕದ ಮಂದಿಗೆ ಹೆಚ್ಚು ಜನಜನಿತವಾಗಿರುವಂಥದ್ದು. ಯಾವುದೇ ಶ್ವಾನಗಳು ಮನೆ ಬಿಟ್ಟು ಕಾಣೆಯಾದರೂ ಇಲ್ಲಿಗೆ ಬಂದು ಹರಕೆ ಹೊತ್ತುಕೊಂಡರೆ ಮನೆ ಬಿಟ್ಟ ಶ್ವಾನ ಮರಳಿ ಬಂದೇ ಬರುತ್ತದೆ ಎಂಬ ನಂಬಿಕೆ ಇದೆ. ಅಲ್ಲದೆ ಈ ದೇವಾಲಯದಲ್ಲಿ ಪ್ರಸಾದಕ್ಕಾಗಿ ಮಂಡಕ್ಕಿ ಮತ್ತು ಒಣಮೀನನ್ನ ನೀಡಲಾಗುವುದು ವಿಶೇಷ. ತಿಳಿಯದವರು ನಾನಾ ಕಥೆಗಳನ್ನು ಅಪನಂಬಿಕೆಯನ್ನು ಹರಡಬಹುದು. ಆದರೆ ನಂಬಿ ಬರುವವರಿಗೆ ಮುತ್ತಪ್ಪನೆಂದ್ರೆ ಶ್ರದ್ಧಾ ಭಕ್ತಿಯ ಆರಾಧ್ಯ ದೈವ. ಇಂದಿಗೂ ಕೇರಳದ ಗಡಿ ಭಾಗಗಳಲ್ಲಿ ಮುತ್ತಪ್ಪ ಸ್ವಾಮಿಯ ನಾನಾ ಕಥೆಗಳು, ದಂತಕಥೆಗಳಿವೆ. ಸಾಲದಕ್ಕೆ ನಾನಾ ಪವಾಡಗಳು ನಡೆದ ನಿದರ್ಶನಗಳು ಕೂಡ ಇವೆ. ಇಂದಿಗೂ ಅತಿ ಪ್ರಾಚೀನವಾದ ದೇವಾಲಯ ಕೇರಳದ ಕಣ್ಣೂರು ಜಿಲ್ಲೆಯ ತಾಲಿಪರಂಬು ಎಂಬ ಪ್ರದೇಶದಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ವಲ್ಲಪಟ್ಟನಮಂ ನದಿ ದಡದಲ್ಲಿದೆ. ಈ ದೇವಾಲಯವನ್ನ pazhashini kadavu muthappan ದೇವಾಲಯ ಎಂದು ಕರೆಯಲಾಗತ್ತೆ. ಈ ದೇವಾಲಯದ ಪ್ರಧಾನ ಅಧಿದೇವತೆಯೇ ಶ್ರೀ ಮುತ್ತಪ್ಪನ್ ಸ್ವಾಮಿ. ಇಲ್ಲಿ ಮುತ್ತಪ್ಪನನ್ನ ಎರಡು ರೀತಿಯಾಗಿ ಪೂಜಿಸ್ತಾರೆ. ಒಂದು ತಿರುವಪ್ಪನ್ ಮತ್ತು ವೆಲ್ಲಾಟಂ. ಸ್ಥಳೀಯ ಸಂಪ್ರದಾಯದ ಪ್ರಕಾರ ಹಿಂದಿನಿಂದಲೂ ಆಚರಿಸಿಕೊಂಡು ಬರುತ್ತಿರುವ ಸ್ಥಳೀಯ ದೇವತೆ, ವೈದಿಕ ದೇವತೆಯಾಗಿಲ್ಲ. ಆದರೆ ಇತ್ತೀಚೆಗೆ ಈ ದೇವರನ್ನ ವಿಷ್ಣು ಅಥವಾ ಶಿವ ಎಂದು ಸಂಯೋಜಿಸುವ ಪ್ರಯತ್ನ ನಡೀತಿದೆ. ಈ ದೇವಾಲಯದ ಧಾರ್ಮಿಕ ಆಚರಣೆಗಳು ವಿಶಿಷ್ಟವಾಗಿದ್ದು, ಕೇರಳದ ಇತರ ಹಿಂದೂ ದೇವಾಲಯಗಳು ಪಾಲಿಸುವ ಸಾತ್ವಿಕ ಬ್ರಾಹ್ಮಣ ವಿಧಿವಿಧಾನಗಳನ್ನ ಇಲ್ಲಿ ಅನುಸರಿಸೋದಿಲ್ಲ. ಇಲ್ಲಿನ ಪ್ರಮುಖ ರೂಢಿ ಎಂದರೆ ಮುತ್ತಪ್ಪನ್ ತಯ್ಯಂ ಎಂಬ ಸಾಂಪ್ರದಾಯಿಕ ನೃತ್ಯದ ಮೂಲಕ ಆಚರಿಸೋದಾಗಿದೆ. ಮೀನು, ಮಾಂಸ ಮತ್ತು ಹೆಂಡ ಇವು ಪ್ರಮುಖ ವಾಡಿಕೆಯ ಕೊಡುಗೆಗಳು. muthappan thiruvappana ಮಹೋತ್ಸವಂ ಇಲ್ಲಿಯ ಪ್ರಮುಖ ಹಬ್ಬವಾಗಿದ್ದು, ಪ್ರತಿ ವರ್ಷ ಮಾರ್ಚ್ ತಿಂಗಳ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಂದು ಮೂರು ದಿನಗಳ ಕಾಲ ಈ ಉತ್ಸವವನ್ನು ಆಚರಿಸಲಾಗುತ್ತೆ. ಮಾರ್ಚ್ ಮೂರು, ನಾಲ್ಕು, ಐದರಂದು ಅದಕ್ಕೆ ಹೊಂದುವಂತೆ ಆಚರಿಸಲಾಗುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಪಶ್ಚಿಮ ಘಟ್ಟ ಶ್ರೇಣಿಗಳ ಜನಸಮೂಹಗಳ ನಡುವೆ ಅತಿ ಗೌರವಾಧಾರಗಳಿಂದ ಪೂಜಿಸುವ ಮುತ್ತಪ್ಪ ಸ್ವಾಮಿ ಯಾರು, ಓರ್ವ ಮನುಷ್ಯ ದೈವವಾಗಿದ್ದ ಹೇಗೆ, ಮುತ್ತಪ್ಪ ಸ್ವಾಮಿಯ ಪವಾಡ ಎಂಥದ್ದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಪೊನ್ನು ಮುತ್ತಪ್ಪ ಸ್ವಾಮಿಯ ಉಗಮ ಹೇಗಾಯಿತು ಅನ್ನೋದನ್ನು ಗಮನಿಸಿದ್ರೆ, ಕೇರಳದ ಪಯ್ಯವೂರು ಎಂಬ ಹಳ್ಳಿಯ ಅಯ್ಯಂಗಾರ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದ ನಡುವಜಿ ಮತ್ತು ಆಕೆಯ ಪತ್ನಿ ಪಡಿಕುಟ್ಟಿ ಅಂತರ್ಜನಂ. ಈ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ. ಈಕೆ ಶಿವನ ಪರಮ ಭಕ್ತೆಯಾಗಿದ್ದವಳು. ಒಂದು ದಿನ ನದಿಯಲ್ಲಿ ಸ್ನಾನ ಮಾಡಿ ಹಿಂದಿರುಗುವಾಗ ಹೂ ತುಂಬಿದ ಬುಟ್ಟಿಯೊಂದರಲ್ಲಿ ಮಗುವೊಂದು ತೇಲಿ ಬರುತ್ತಿರುವುದನ್ನು ಕಂಡು ಆಕೆ ಇದು ಶಿವನ ಆಶೀರ್ವಾದವೇ ಇರಬೇಕೆಂದು ಅದನ್ನ ತೆಗೆದುಕೊಳ್ತಾಳೆ. ಆಕೆಯ ಪತಿಯೂ ಕೂಡ ಆ ನಂಬಿಕೆಯಿಂದಲೇ ಮಗುವನ್ನ ಸ್ವೀಕರಿಸ್ತಾನೆ. ಹೀಗೆ ಬೆಳೆಯುತ್ತಾ ಹೋದ ಮಗು ತನ್ನ ಬಾಲ್ಯದಿಂದಲೂ ದೀನರ ಮತ್ತು ಬಡವರ ಪ್ರಯೋಜನಕ್ಕಾಗಿಯೇ ದುಡಿಯುತ್ತೆ. ಆದ್ರೆ ಈತ ದೊಡ್ಡವನಾಗುತ್ತಾ ಹೋದಂತೆ ಬ್ರಾಹ್ಮಣ ಕುಟುಂಬದಲ್ಲಿ ನಿಷೇಧವಿದ್ದ ಬೇಟೆ ಆಡುವುದು ಮತ್ತು ಮಾಂಸ ತಿನ್ನುವ ಅಭ್ಯಾಸಕ್ಕೆ ತೊಡಗುತ್ತಾನೆ. ಇದರಿಂದ ಕುಟುಂಬಕ್ಕೆ ಪ್ರಾಣ ಸಂಕಟವಾಗಿ ಪರಿಣಮಿಸುತ್ತೆ. ಅದರಿಂದಾಗಿ ಕುಟುಂಬದವರು ಆ ಹುಡುಗನ ವರ್ತನೆಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಆಗ ಆ ಹುಡುಗ ಅವರ ದೋಷಾರೋಪಣೆಗಳನ್ನ ಭರಿಸಲಾಗದೆ ಮನೆ ತೊರೆಯಲು ನಿರ್ಧರಿಸ್ತಾನೆ. ತಾಯಿ ಅವನನ್ನ ನಿಲ್ಲಿಸಲು ಪ್ರಯತ್ನಿಸಿದಾಗ ಆತ ಕೋಪದಿಂದ ಆಕೆಯನ್ನೊಮ್ಮೆ ನೋಡ್ತಾನೆ ಮತ್ತು ಆ ತಕ್ಷಣವೇ ತನ್ನ ಪೋಷಕರ ಮುಂದೆ ತನ್ನ ನಿಜವಾದ ದೈವ ಸ್ವರೂಪವನ್ನ ತೋರಿಸ್ತಾನೆ. ತನ್ನ ಮಗನ ಸ್ವರೂಪವನ್ನ ಕಂಡು ಆತನ ತಾಯಿಯು ತಲೆಬಾಗ್ತಾಳೆ. ಈ ಸಂದರ್ಭದಲ್ಲಿ ಆಕೆ ತನ್ನ ಮಗನ ಬಳಿ ಪೋಯಿ ಕಣ್ಣು ಎಂಬ ಒಂದು ರೀತಿಯ ಗುರಾಣಿಯಿಂದ ಕಣ್ಣುಗಳನ್ನ ಮುಚ್ಚಿಕೊಳ್ಳಲು ವಿನಂತಿಸಿಕೊಳ್ತಾಳೆ. ಯಾಕಂದ್ರೆ ಆತನ ಕಣ್ಣಿನ ನೋಟದ ಕಿರಣಗಳಿಗೆ ಇಡೀ ಜಗತ್ತನ್ನೇ ಬದಲಾಯಿಸುವ ಶಕ್ತಿ ಇದೆ ಎಂಬ ಭಯ ಆಕೆಯಲ್ಲಿ ಆವರಿಸ್ತು. ತನ್ನ ತಾಯಿಯ ಮಾತಿನಂತೆ ಮುತ್ತಪ್ಪನ್ ತನ್ನ ಕಣ್ಣುಗಳನ್ನ ಗುರಾಣಿಯಿಂದ ಮುಚ್ಚಿಕೊಂಡು ಕುಟುಂಬವನ್ನ ತೊರೆದ. ನಂತರ ಅಲ್ಲಿಂದ ಮಲಬಾರಿನ ವಿವಿಧ ಗ್ರಾಮಗಳಲ್ಲಿ ಸಂಚರಿಸಿದ. ಅವುಗಳೆಂದರೆ ಕುನ್ನತ್ತೂರ್ಪಡಿ, ಪುರಲಿಮಾಲ್, ಪಾಡ್ವಿಲ್, ತಿಲಿಯನ್ಕೇರಿ, ಕಣ್ಣಾಪುರಂ, ಪರಸ್ಸಿನ ಕಡವು ಮತ್ತು ವಲ್ಲುವನ ಕಡವು ಇತ್ಯಾದಿ. ಮತ್ತೊಂದು ದಂತಕಥೆಯ ಪ್ರಕಾರ ಮುತ್ತಪ್ಪನನ್ನ ಒಬ್ಬ ಬುಡಕಟ್ಟು ಕುಟುಂಬದ ಜೊತೆ ಹೋಲಿಕೆ ಮಾಡಲಾಗತ್ತೆ. ಯಾಕಂದ್ರೆ ಆ ದೇವಗುಣವುಳ್ಳ ಹುಡುಗನ ಹೆಸರು ಮುತ್ತಪ್ಪನ್. ಇದರ ಪ್ರಕಾರ ಮುತ್ತಪ್ಪನು ಕುನ್ನತೂರ್ಪಡಿ ಎಂಬ ಹಳ್ಳಿಯನ್ನ ತಲುಪಿದಾಗ ಅವನಿಗೆ ಚಂತನ್ ಎಂಬ ಬುಡಕಟ್ಟು ಮನುಷ್ಯ ಸಿಗ್ತಾನೆ. ಒಂದು ದಿನ ಮುತ್ತಪ್ಪನ್ ಚಂತನ್ ಈಚಲು ಮರದ ರಸವನ್ನ ತೆಗೆಯುವುದನ್ನ ನೋಡಿ ಅದನ್ನ ತಾನು ಕೇಳ್ತಾನೆ. ಆದ್ರೆ ಚಂತನ್ ಕೊಡಲು ನಿರಾಕರಿಸ್ತಾನೆ. ತಕ್ಷಣ ಚಂತನ್ ಶಾಪಕ್ಕೊಳಗಾಗಿ ಕಲ್ಲಾಗಿ ಬಿಡ್ತಾನೆ. ಆದ್ರೆ ಚಂತನ್ನ ಹೆಂಡತಿ ತನ್ನ ಗಂಡನನ್ನ ಮರಳಿ ಪಡೆಯಲು ತಾನು ಧನುರ್ಮಾಸದಲ್ಲಿ ಹುಟ್ಟು ತಿರುವಪ್ಪನಂ ಮತ್ತು ಅಮೃತ ಕಳಸಂ ಎಂಬ ಪೂಜೆಗಳನ್ನ ಮಾಡಿ ಪ್ರಾರ್ಥಿಸುವುದಾಗಿ ಹುಡುಗನಲ್ಲಿ ಮೊರೆ ಇಡ್ತಾಳೆ. ಮುತ್ತಪ್ಪನು ಮೊದಲು ಅದನ್ನ ನಿರಾಕರಿಸಿದ್ರು ಕೂಡ ನಂತರ ಅವಳ ಗಂಡನನ್ನ ವಾಪಸ್ ಕೊಡ್ತಾನೆ. ಚಂತನ್ ಕುಟುಂಬವು ಹುಡುಗನ ಮನವೊಲಿಸಿಕೊಳ್ಳಲು ಪೂಜೆಗಳನ್ನ ಮಾಡಿ ಅವನನ್ನ ಮುತ್ತಪ್ಪನ್ ಎಂಬ ಹೆಸರಿನಿಂದ ಕರೀತಾರೆ. ಇನ್ನೊಂದು ದಂತಕಥೆಯ ಪ್ರಕಾರ ಚಂತನ್ ಇಲ್ಲದಾಗ ಮುತ್ತಪ್ಪನ್ ತೆಂಗಿನ ಮರವನ್ನ ಹತ್ತಿ ಈಚಲು ರಸದ ಭರಣಿಯನ್ನ ಬರಿದು ಮಾಡಿದ. ನಂತರ ಚಂತನನು ಬಂದು ಮುತ್ತಪ್ಪನ್ ಕೈಯಲ್ಲಿರುವ ಭರಣಿಯನ್ನ ನೋಡಿ ಉದ್ರೇಕಿತನಾಗ್ತಾನೆ. ಆದ್ರೆ ಆ ಹುಡುಗ ಎಷ್ಟೇ ಗೋಗರೆದರೂ ಒಪ್ಪಿಕೊಳ್ಳದೆ ನಿರಾಕರಿಸ್ತಾನೆ ಚಂತನ್. ಆ ವೇಳೆಯೇ ಮುತ್ತಪ್ಪನು ಕೆರಳಿ ಕ್ಷಣಾರ್ಧದಲ್ಲಿ ಚಂತನನಿಗೆ ಶಾಪವನ್ನ ನೀಡ್ತಾನೆ. ಹೀಗಾಗಿ ಕರಕಟ್ಟದಾಮ್ ಎಂಬ ಕುಟುಂಬಕ್ಕೆ ಸೇರಿದ ಕುಣ್ಣ ತೂರ್ಪಡಿ ಹತ್ತಿರದ ಹಳ್ಳಿಯ ಮುಖ್ಯಸ್ಥನಿಗೆ ಈ ಘಟನೆ ತಿಳಿಯುತ್ತೆ ಮತ್ತು ಆತ ಮುತ್ತಪ್ಪನನ್ನ ತನ್ನ ಕುಟುಂಬಕ್ಕೆ ಆಹ್ವಾನಿಸ್ತಾನೆ. ಈ ಕಾರಣದಿಂದ ಕುಣ್ಣ ತೂರ್ಪಡಿ ಹಳ್ಳಿಯ ಜನರು ಮುತ್ತಪ್ಪನನ್ನ ಒಲಿಸಿಕೊಳ್ಳಲು ಪೂಜೆ ಪುನಸ್ಕಾರಗಳನ್ನ ಆರಂಭಿಸ್ತಾರೆ. ಸ್ಥಳ ಪುರಾಣದ ಪ್ರಕಾರ ಮುತ್ತಪ್ಪನನ್ನ ಆತನ ಪ್ರಯಾಣದುದ್ದಕ್ಕೂ ಸದಾ ಒಂದು ನಾಯಿ ಹಿಂಬಾಲಿಸುತ್ತಿರುತ್ತದಂತೆ. ಆದ್ದರಿಂದ ಮುತ್ತಪ್ಪನ್ ದೇವಾಲಯಗಳಲ್ಲಿ ನಾಯಿಯನ್ನ ದೈವ ಸಮಾನವೆಂದು ಪರಿಗಣಿಸಲಾಗುತ್ತೆ ಮತ್ತು ದೇವಾಲಯದ ಪ್ರವೇಶ ದ್ವಾರದ ಎರಡೂ ಬದಿಗಳಲ್ಲಿ ನಾಯಿಯ ಮೂರ್ತಿ ಇರುತ್ತೆ. ಜಾನಪದ ಕಥೆಯ ಪ್ರಕಾರ ಮತ್ತೊಂದು ಆವೃತ್ತಿಯು ಮುತ್ತಪ್ಪನನ್ನ ತೀಯ ಎಂಬ ಹೆಂಗಸಿನ ಮಗನೆಂದು ಚಿತ್ರಿಸುತ್ತೆ. ಆದ್ದರಿಂದ ತೀಯ ಜಾತಿಗೆ ಸೇರಿದ ಜನರು ಮುತ್ತಪ್ಪನನ್ನ ಆರಾಧ್ಯ ದೈವ ಎಂದು ಪರಿಗಣಿಸುತ್ತಾರೆ. ಕಣ್ಣೂರು ಮತ್ತು ಕಾಸರಗೋಡು ಜಿಲ್ಲೆಗಳಲ್ಲಿ ಅನೇಕ ಮುತ್ತಪ್ಪನ್ ದೇವಾಲಯಗಳಿದ್ದು, ಕರ್ನಾಟಕ ರಾಜ್ಯದ ಕೊಡಗು ಜಿಲ್ಲೆಯಲ್ಲೂ ಕೂಡ ಮುತ್ತಪ್ಪ ದೇವಾಲಯವಿದೆ. ಈ ಸ್ಥಳದಲ್ಲಿ ಮುತ್ತಪ್ಪ ಸ್ವಾಮಿಯು ಹೇಗೆ ಪ್ರಸಿದ್ಧಿ ಪಡೆಯುತ್ತೆಂಬುದನ್ನು ತಿಳಿಸುತ್ತೆ. ಪ್ರತಿಯೊಂದು ಮಡಪುರಕ್ಕೂ ಅದರದ್ದೇ ಆದ ಸಂಪ್ರದಾಯವಿರುತ್ತೆ. ಶ್ರೀ ಮುತ್ತಪ್ಪನ್ ದೇವಾಲಯ ಹೇಗೆ ನಿರ್ಮಾಣವಾಯಿತು ಎಂಬುದರ ಬಗ್ಗೆ ಕುತೂಹಲಕಾರಿ ಕಥೆ ಕೂಡ ಇದೆ. ಅದೇನಂದ್ರೆ, ಕೊರೊತ್ತು ಕುಟುಂಬದ ಹಿರಿಯ ಸದಸ್ಯ ಆತ ಶಿಕ್ಷಕನಾಗಿ ಪ್ರಶಂಸನೀಯ ಸಾಧನೆಗೈದು ಇಜ್ಹು ತಚನ್ ಎಂದು ಪ್ರಸಿದ್ಧಿ ಪಡೆದಿರುವಂತಹ ವಿದ್ವಾಂಸನಾಗಿದ್ದ. ಈಗ ಮುತ್ತಪ್ಪನ್ ದೇವಾಲಯವೆಂದು ನಾಮಕರಣಗೊಂಡಿರುವ ಸ್ಥಳಕ್ಕೆ ನಿಯಮಿತವಾಗಿ ಭೇಟಿ ನೀಡುತ್ತಿದ್ದ ಆತ ಮಧು ಎಂಬ ಮದ್ಯವನ್ನ ಸೇವಿಸುತ್ತಿದ್ದ. ಆತ ತನ್ನ ಭಕ್ತಿಯಂತೆ ಮಧು ಕುಡಿಯುವ ಮೊದಲು ಅವರು ಸಮೀಪದ ಹಲಸಿನ ಹಣ್ಣಿನ ಮರಕ್ಕೆ ಕೆಲವೊಂದು ಹನಿಗಳನ್ನು ಅರ್ಪಿಸುತ್ತಿದ್ದರಂತೆ. ಅವರ ಈ ಅಭ್ಯಾಸವು ದಿನವೂ ಹೀಗೆ ಮುಂದುವರಿಯಿತು. ಅವರ ಸಾವಿನ ನಂತರವೂ ಕೂಡ ಹಲವಾರು ವರ್ಷಗಳ ನಂತರ ಹಳ್ಳಿಗರು ಗಂಭೀರ ಸಮಸ್ಯೆಗಳನ್ನು ಎದುರಿಸಲು ಆರಂಭಿಸ್ತಾರೆ. ಈ ಎಲ್ಲ ಸಮಸ್ಯೆಗಳಿಗೆ ಕಾರಣವನ್ನ ಕಂಡುಹಿಡಿಯಲು ಅವರು ಜ್ಯೋತಿಷಿಯ ಮೊರೆಯನ್ನ ಹೋಗ್ತಾರೆ. ಆ ಹಿರಿಯ ವ್ಯಕ್ತಿಯ ಅರ್ಪಣೆಯಿಂದಾಗಿ ದೇವರು ಇಲ್ಲಿ ವಾಸಸ್ಥಾನವನ್ನು ಕಂಡುಕೊಂಡಿದ್ದಾನೆ. ಆ ವ್ಯಕ್ತಿಯ ಮರಣದ ನಂತರ ಮುತ್ತಪ್ಪನಿಗೆ ಯಾವುದೇ ಮದ್ಯ ಸಿಗಲಿಲ್ಲ. ಇದರಿಂದ ಆತ ಕೋಪಗೊಂಡು ಹಳ್ಳಿಯ ಜನರನ್ನ ಅನೇಕ ಸಂಕಷ್ಟಗಳಿಗೆ ಒಳಪಡಿಸಿದ. ಹಳ್ಳಿಯ ಜನರನ್ನ ಸಂಕಷ್ಟಕ್ಕೀಡು ಮಾಡಿದ್ದಾನೆ, ದಯವಿಟ್ಟು ಆತನನ್ನ ಸಂತುಷ್ಟಗೊಳಿಸಿ ಎನ್ನುತ್ತಾರೆ ಜ್ಯೋತಿಷಿಗಳು. ಇದರಿಂದ ಮುತ್ತಪ್ಪನನ್ನ ಸಮಾಧಾನಗೊಳಿಸಲು ಹಳ್ಳಿಗರು ಒಂದು ದೇವಾಲಯವನ್ನ ನಿರ್ಮಿಸ್ತಾರೆ. ಕೊರೋತ್ ಕುಟುಂಬಕ್ಕೆ ದೇವಾಲಯವನ್ನ ನೋಡಿಕೊಳ್ಳುವ ಅಧಿಕಾರ ದೊರೆಯುತ್ತೆ. ಆಧುನಿಕ ಕಾಲದಲ್ಲಿ ದೇವಾಲಯವನ್ನ ಉತ್ತೇಜಿಸಲು ಒಂದು ಸಮಿತಿಯನ್ನ ರಚಿಸಲಾಗಿದ್ದು, ಇದರ ಪರಿಣಾಮವಾಗಿ ಇಂದು ಪ್ರತಿದಿನ ನೂರಾರು ಜನರು ದೇವಾಲಯಕ್ಕೆ ಭೇಟಿ ನೀಡುತ್ತಿದ್ದಾರೆ. ಈ ಭಕ್ತಾದಿಗಳಲ್ಲಿ ದೇವ ತಮ್ಮ ಎಲ್ಲ ಕಾಯಿಲೆಗಳನ್ನು ಗುಣಪಡಿಸ್ತಾನೆ ಮತ್ತು ತಮ್ಮ ಕ್ಷೇಮಾಭಿವೃದ್ಧಿಯನ್ನ ಕಾಪಾಡ್ತಾನೆ ಎಂಬ ನಂಬಿಕೆ ಇದೆ. ಇಂದಿಗೂ ನಾವು ದೇವರ ಮಹಿಮೆಯನ್ನ ಪರೀಕ್ಷಿಸಬೇಕೆಂದಿದ್ದರೆ ಮುತ್ತಪ್ಪ ಸ್ವಾಮಿಯನ್ನ ನೆನೆದು ಹರಕೆ ಕಟ್ಟಬೇಕು ಅಥವಾ ಸಾನ್ನಿಧ್ಯಕ್ಕೆ ತೆರಳಿ ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸೆಂದು ಬೇಡಿಕೊಂಡಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಸಿಗುತ್ತೆ. ಇದು ಮುತ್ತಪ್ಪ ಸ್ವಾಮಿಯ ಪವಾಡವೆಂದೇ ನಂಬುತ್ತಾರೆ. ಇದು ನಿಜವೋ ಕಾಕತಾಳೀಯವೋ ಅಲ್ಲ, ಇಂದಿಗೂ ನಡೆಯುತ್ತಿರುವ ಅದ್ಭುತ ಸಂಗತಿಗಳಲ್ಲೊಂದು. ಮುತ್ತಪ್ಪ ಸ್ವಾಮಿಯ ಕೃಪೆ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.